పెను తుఫాను తలొంచి చూసే తొలి నిప్పు కణం అతడే.
मतलब मुसलमान का मतलब कांग्रेस, कांग्रेस का मतलब मुसलमान।
ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ!
ನಮಸ್ಕಾರ ವೀಕ್ಷಕರೇ, Nanu Hindu Shiv Sena YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇವತ್ತು ಬ್ರಹ್ಮಕುಮಾರಿ ಬಗ್ಗೆ ಕೆಲವು ವಿಷಯಗಳು ಮಾತಾಡೋಣ. ವೀಕ್ಷಕರೇ, ನಾವು ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಈ ಜ್ಞಾನವನ್ನು, ಈ ತಿಳುವಳಿಕೆಯನ್ನು ಅವರಿಗೂ ಹೋಗುವ ಹಾಗೆ ಮಾಡುವುದು ನಿಮ್ಮ ಕೈಲಿದೆ. ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ PhonePe, Google pay number ಇಟ್ಟಿದ್ದೇನೆ ಹಾಗೂ ಕ್ಯೂ ಆರ್ ಕೋಡ್ನ ಇಟ್ಟಿದ್ದೇನೆ. ವೀಕ್ಷಕರೇ, ಹಿಂದೂ ಬಂಧುಗಳು ಸಾಧ್ಯವಾದಷ್ಟು ನಮಗೆ ಯಾರ ಯಾರ ಕೈಲಿ ಎಷ್ಟಾಗುತ್ತೋ ಅಷ್ಟು ಆರ್ಥಿಕ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ಲಾಸ್ಟ್ ಟೈಮ್ ನಮ್ಮ ಬ್ರಹ್ಮಕುಮಾರಿಯರ ಬಗ್ಗೆ ಕೌಂಟರ್ ವಿಡಿಯೋಗಳು ಮಾಡಿದ್ವಲ್ಲ, ನಾವು ಕೇಳಿದ ಪ್ರಶ್ನೆಗಳಿಗೆ ಬ್ರಹ್ಮಕುಮಾರಿಯರು ಉತ್ತರ ಕೊಡಲು ಆಗದೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರು ಬೆಂಗಳೂರಲ್ಲಿ. ಸೊ ಹಾಗಾಗಿ ನಾವು ಒಂದು ಒಳ್ಳೆ ವಕೀಲನ ಇಟ್ಟು ಬ್ರಹ್ಮಕುಮಾರಿ ವಿರುದ್ಧ ಕೋರ್ಟಲ್ಲಿ ಫೈಟ್ ಮಾಡೋದಕ್ಕೆ ಆಗಲಾರ್ದ ಕಾರಣ, ಆರ್ಥಿಕ ತೊಂದರೆ ಇದ್ದ ಕಾರಣ ಅವರು ವಿಡಿಯೋಗಳು ಡಿಲೀಟ್ ಮಾಡಬೇಕಾಯಿತು ವೀಕ್ಷಕರೇ. ಮತ್ತು ನೀವು ನಾವು ಮಾಡ್ತಿರುವ ಈ ಧರ್ಮಕ್ಕಾಗಿ ದೇಶಕ್ಕಾಗಿ ಕಾರ್ಯಕ್ರಮದಲ್ಲಿ ತಾವು ಆರ್ಥಿಕ ಸಹಾಯ ನೀಡಿ ನಮಗೆ ಬೆಂಬಲವಾಗಿ ನಿಂತಿರಂತ ಆಶಿಸುತ್ತಾ, ಸೊ ವೀಕ್ಷಕರೇ, ಇವತ್ತು ಮಾತಾಡೋಣ ಬ್ರಹ್ಮಕುಮಾರಿ ಬಗ್ಗೆ. ನಮ್ಮ ದಾದಾ ಲೇಖರಾಜ್ ಇದನ್ನಲ್ಲ, ಈ ದಾದಾ ಲೇಖರಾಜ್ ಪಾಕಿಸ್ತಾನ್ ಮೂಲದ ಹೈದರಾಬಾದ್ ಸಿಂಧಿ ಪ್ರಾಂತ್ಯದಲ್ಲಿ ಇದ್ದವನು. ಈ ಅರಗುಂಡು ತಾತ ಈ ಬ್ರಹ್ಮಕುಮಾರಿ ಓಂ ಶಾಂತಿ ಮಂಡಲಿಯನ್ನು ನಿರ್ಮಿಸಿದ್ದ. ಓಂ ಶಾಂತಿ ಮಂಡಲಿಯನ್ನು ನಿರ್ಮಿಸಿ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಆಗಿ ಮಾಡಿದ್ದ. ಅಂದ್ರೆ ನೋಡ್ರಿ, ನಿಮಗೆ ಹೇಳ್ತೀನಿ, ಬೇಸು ಗಮನವಿಟ್ಟು ಕೇಳಿ. ನಮ್ಮ ದೇಶ ಭಾರತ ದೇಶದಲ್ಲಿ ಹಿಂದೂ ದೇಶ, ಹೌದಾ? ಈ ಹಿಂದೂ ದೇಶದಲ್ಲಿ ಹಿಂದೂಗಳನ್ನು ಮೋಸ ಮಾಡಲು ಮುಸ್ಲಿಂ ಮುಸ್ಲಿಮರು ಸಹ ಕೆಲವರು ಹಿಂದೂ ಹೆಸರುಗಳನ್ನು ಇಟ್ಟುಕೊಂಡು ಇಲ್ಲಿವರೆಗೆ ನಮ್ಮ ಮೇಲೆ ಅಧಿಕಾರ ಚಲಾಯಿಸಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಆಯಿತು. ಅದು ಹೇಗೆಂದ್ರೆ, ಈ ಗಾಂಧಿ ಅದನ್ನೆಲ್ಲ, ಗಾಂಧಿ, ಮಹಾತ್ಮ ಗಾಂಧಿ, ಈತನು ಈತನ ಪೂರ್ವಕರೆಲ್ಲ ಮುಸ್ಲಿಮರು ಅಂತೇಳಿ ನಾವು ಕೇಳಿದ್ದೇವೆ. ಹಾಗೂ ಈ ನಮ್ಮ ಇಂದಿರಾ ಗಾಂಧಿ ಅದಲ್ಲ, ನೆಹರು ಕುಟುಂಬದವರು, ಇವರು ಕೂಡ ಪೂರ್ವಜರು ಮುಸ್ಲಿಮರೇ. ಈ ಭಾರತ ದೇಶದಲ್ಲಿ ಹಿಂದೂಗಳನ್ನು ಮೋಸ ಮಾಡಲಿ ಹಿಂದೂ ಹೆಸರು ಇಟ್ಕೊಂಡು ಅವರು ಹೊರಗಡೆ ಬರ್ತಾರೆ. ಅದು ಹೇಗೆ ಅಂತ ಹೇಳ್ತೀನಿ ನಿಮಗೆ. ಈ ಗಾಂಧಿ ಗಾಂಧಿ ಆವಾಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ, ಮಹಾತ್ಮ ಅಂತೇಳಿ ಎಲ್ಲ ಅವ್ರು ಅವ್ರ ಇಷ್ಟ ಬಂದಂತೆ ಅವ್ರ ಇಷ್ಟ ಹೆಸರಿಟ್ಕೊಳ್ಳೋದು. ಮಹಾತ್ಮ ಅಂತ ಯಾವ ಸರ್ಕಾರ ಅದಕ್ಕೆ ಅವಾರ್ಡ್ ಕೊಟ್ಟಿಲ್ಲ, ಹೌದಾ ಅಲ್ವಾ?
ಅದು ಮಹಾತ್ಮ ಅಂತೇಳಿ ಯಾರು ಕೊಟ್ಟರ ಅವಾರ್ಡ್? ಯಾರು ಯಾವ ಸರ್ಕಾರ ಕೊಟ್ಟಿಲ್ಲ. ಮತ್ತು ಮಹಾತ್ಮ ಅಂತ ಯಾರು ಇಟ್ಟರೆ ಹೆಸರು ಅವರೇ ಇಟ್ಕೊಳ್ಳೋದು, ಜನರು ಮೋಸ ಮಾಡೋಕೆ, ಅದೇ ನಮ್ಮ ಹಿಂದೂಗಳ ಮೋಸ ಮಾಡೋದಕ್ಕೆ. ಸೊ ಹಾಗಾಗಿ ಈ ಇಂದಿರಾ ಗಾಂಧಿ, ಆ್ಯಕ್ಚುಲಿ ಇಂದಿರಾ ಗಾಂಧಿ ಗಂಡನ ಹೆಸರು ಫಿರೋಜ್ ಗ್ಯಾಂಡಿ ಅಂತ ಹೆಸರು ಆ್ಯಕ್ಚುಲಿ ಇರೋದು. ಮುಸ್ಲಿಂ ಆತ, ಪಾಕಿಸ್ತಾನದ ಮೂಲದ ಫಿರೋಜ್ ಗ್ಯಾಂಡಿ. ಆ ಗ್ಯಾಂಡಿನ ತೆಗೆದು ಗಾಂಧಿ ಅಂತ ಹೆಸರನ್ನ ಕಳ್ತನ ಮಾಡಿದ್ದಾರೆ ಅವರು. ಯಾಕೆ? ಹಿಂದೂಗಳನ್ನು ಮೋಸ ಮಾಡಲು. ಮತ್ತು ಇಂದಿರಾ ಗಾಂಧಿ ಒಬ್ಬ ಮುಸ್ಲಿಮನ ಮದುವೆ ಮಾಡಿಕೊಂಡು ತನ್ನ ಮಕ್ಕಳಿಗೆ ಮತ್ತು ಮುಸ್ಲಿಂ ಹೆಸರಿಡಬೇಕಲ್ಲ, ರಾಜೀವ್ ಗಾಂಧಿ, ಆ ಮತ್ತೆ ಇನ್ನೊಂದು ಹೆಸರಿದೆಲ್ಲ. ಆ ಈ ರೀತಿ ಹಿಂದೂಗಳನ್ನು ಮೋಸ ಮಾಡಿ ಇಲ್ಲಿ ಓಟ್ಗಳನ್ನು ಪಡೆದು ಹಿಂದೂ ಮೇಲೆ ಅಧಿಕಾರ ಚಲಾಯಿಸಿ ಹಿಂದೂಗಳನ್ನು ಹಾಳು ಮಾಡಲೇ ಟಾರ್ಗೆಟ್ ಅವ್ರದ್ದು. ಹಿಂದೂ ಮಹಿಳೆಯರನ್ನು, ಹಿಂದೂ ಹುಡುಗಿಯರನ್ನೇ ಟಾರ್ಗೆಟ್ ಆಗಿ ಮಾಡ್ತಾರೆ. ಸೊ ವೀಕ್ಷಕರೇ, ಅದೇ ರೀತಿಯಾಗಿ ದಾದಾ ಲೇಖರಾಜ್ ತ್ರಿಪಾಠಿ ಎಂಬಾತ ಈ ಅರಗುಂಡು ತಾತ ಇದನ್ನಲ್ಲ, ಈ ಅರಗುಂಡು ತಾತ ಮುಸ್ಲಿಂ ಅಂತೇಳಿ ಅನೇಕರು ಹೇಳಿದ್ದಾರೆ. ಈತ ಸೂಫಿ ಮುಸ್ಲಿಂ ಅಂತ ಮುಸ್ಲಿಂ ಅಂತೇಳಿ ಈತನ ಹೆಸರು. ಈತ ತನ್ನ ಮನೆಗೆ ಒಂದು ಪತ್ರ ಬರೆದರಲ್ಲಿ ಉಲ್ಲೇಖ ಮಾಡಿದ್ದಾನೆ. ಅಲೀಫ್ ಕು ಅಲ್ಲಾ ಮಿಲಾ ಅಂತೇಳಿ ಒಂದು ಮೆಸೇಜ್ ಅವರು ಮನೆಗೆ ಪತ್ರ ಬರೆದಿದ್ದ ಒಂದು ಸಿಕ್ಕಿದೆ ಅಂತೆ. ಸೊ ಹೀಗಾಗಿ ವೀಕ್ಷಕರೇ, ಹಿಂದೂಗಳೇ, ಈಗಾಗಲೇ ನಮ್ಮ ಬ್ರಹ್ಮಕುಮಾರಿಯರು ಎಷ್ಟು ಜನ ಕುಮಾರಿಯರಾಗಿದ್ದಾರೆ ಮದುವೆ ಮಾಡಿಕೊಳ್ಳಾರ್ದೆ, ಅವರಿಗೆ ಈ ದಾದಾ ಲೇಖರಾಜ ತ್ರಿಪಾಠಿ ಎಂಬಾತ ಒಂದು ಮಹಿಳೆಯರಿಗೆ ಆಸೆ ತೋರಿಸಿದ್ದಾನೆ ಓಂ ಮಂಡಲಿ ಮಾಡಿ. ಏನು ಸತ್ಯಯುಗ, ಈ ಕಲಿಯುಗ ಅಂತ್ಯ ಆಗಕು ಬಂದಿದೆ. ಹಾ ಆಗ ಯಾಕಂದ್ರೆ ಎರಡನೇ ಪ್ರಪಂಚ ಯುದ್ಧ ನಡೆಯುತ್ತಲ್ಲ, ಆಗ ಆ ಸಮಯದಲ್ಲಿ ಏನೇನು ಪ್ರಪಂಚ ಯುದ್ಧಗಳು ನಡೆಯಕತ್ತವ ಅಂದ್ರೆ ಕಲಿಯುಗ ಅಂತ್ಯ ಬರುತ್ತೆ ಅಂತೇಳಿ. ಆಗ ನಮ್ಮ ಹಿಂದೂಗಳು ಅಮಾಯಕರಲ್ಲ, ಯಾರು ಏನು ಹೇಳಿದ್ರೆ ನಂಬಿಡ್ತಾರೆ. ಹಾಗಾಗಿ ಈ ಓಂ ಮಂಡಲಿ ಅಂತ ನಿರ್ಮಿಸಿ ಹೆಣ್ಣು ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಅವರನ್ನು ಹಿಪ್ನಾಟಿಸಮ್ ಮಾಡಿ ಮತ್ತೆ ಅವರ ಪರಿವಾರವನ್ನು ಮುರಿದು ಮುರಿಯುವ ಕೆಲಸ ಮಾಡಿ, ಹೆಣ್ಮಕ್ಳು ಪವಿತ್ರವಾಗಿದ್ದರೆ, ಹ್ಮ್ ಮದುವೆ ಮಾಡಿಕೊಳ್ಳಾರ್ದೆ ಪವಿತ್ರವಾಗಿದ್ದರೆ ಸತ್ಯಯುಗದಲ್ಲಿ ನಿಮಗೆ ದೇವರು ದೇವತೆಗಳಾಗಿ ಹುಡ್ತೀರಿ, ಜನ್ಮ ತಾಳ್ತೀರಿ. ಮತ್ತೆ ಇಪ್ಪತ್ತೊಂದು ಜನ್ಮ ಎರಡು ಸಾವಿರದ ಐನೂರು ವರ್ಷ ಸುಖ ಸಂತೋಷಗಳಿಂದ ಇರ್ತೀರಿ ಅಂತೇಳಿ ಆಸೆ ಒಂದು ತೋರಿಸಿದ್ದಾನೆ. ಅದಕ್ಕೆ ಈ ನಮ್ಮ ಹೆಣ್ಮಕ್ಳು ಮದುವೆ ಮಾಡಿಕೊಳ್ಳಾರ್ದೆ ಪವಿತ್ರ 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 ಅನ್ಕೇಸಿ ಇವರು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿದ್ದಾರೆ ಹಾಗೂ ಮತ್ತೆ ಬೇರೆಯವರ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪವಿತ್ರವಾಗಿರ್ಬೇಕು ಪವಿತ್ರವಾಗಿರ್ಬೇಕು ಅಂತೇಳಿ. ನಾನು ಕೇಳುವುದೇನೆಂದರೆ ವೀಕ್ಷಕರೇ, ಈ ದಾದಾ ಲೇಖರಾಜು ಮದುವೆ ಮಾಡ್ಕೊಳ್ತಾನೆ, ಐದು ಮಂದಿ ಮಕ್ಕಳಿದ್ದಾರೆ, ಮತ್ತು ಮಕ್ಕಳು ಮದುವೆ ಮಾಡ್ತಾನೆ, ಮಕ್ಕಳಿಗೆ ಮೊಮ್ಮಕ್ಕಳಿದ್ದಾರೆ, ಹೌದಾ?
ಮತ್ತೆ ಆತ ಪವಿತ್ರವಾಗಿದ್ದಾಗ ಮತ್ತೆ ಈ ಬ್ರಹ್ಮಕುಮಾರಿಯರು ಮದುವೆ ಮಾಡಿಕೊಂಡು ಪವಿತ್ರವಾಗಿರ್ಬೋದಲ್ಲ. ಅವ್ರ ಟಾರ್ಗೆಟ್ ಏನು? ಹಿಂದೂ ಹೆಣ್ಮಕ್ಳನ್ನ ಕನ್ಯರನ್ನಾಗಿ ಮಾಡಿಬಿಟ್ರೆ, ಮದುವೆ ಮಾಡ್ಕೊಳ್ಳಾರ್ದ ಒಂದು ಅವ್ರಿಗೊಂದು ಆಸೆ ಪ್ರಲೋಭ ತೋರಿಸ್ಬಿಟ್ರೆ ಹಿಂದೂ ಸಂತಾನವನ್ನು ಕಡಿತಗೊಳಿಸ್ಬೇಕು. ಇದು ಮೇನ್ ಉದ್ದೇಶ. ಇದು ಒಂಥರ ಜಿಹಾದ್, ಲವ್ ಜಿಹಾದ್, ಫುಡ್ ಜಿಹಾದ್, ತೂಕು ಜಿಹಾದ್ಗಳು ಹೆಂಗೆ ಇದಾವಲ್ಲ, ಅದೇ ರೀತಿಯಾಗಿ ಈ ದಾದಾ ಲೇಖರಾಜ್ ಹಿಂದೂ ಹೆಣ್ಣು ಮಕ್ಕಳ ಜಿಹಾದ್ ಅಂತೇಳಿ ಮಾಡಿಕೊಂಡೇ ಮಾಡಿರ್ತಕ್ಕಂಥ ಒಂದು ಷಡ್ಯಂತ್ರ, ಒಂದು ಕುತಂತ್ರ ಅಂತಾನೆ ಹೇಳ್ಬೋದು. ಆತನ ಮಾತಿಗೆ ಎಲ್ಲರೂ ನಂಬಿ ಇವತ್ತು ಎಷ್ಟೋ ಜನ ಹ್ಮ್ ಹತ್ತು ಲಕ್ಷ ಆಗಿರ್ಬೋದು, ಇಪ್ಪತ್ತು ಲಕ್ಷ ಆಗಿರ್ಬೋದು, ತಮ್ಮ ಜೀವನವನ್ನು, ಸುಂದರವಾದ ಭವಿಷ್ಯವನ್ನು, ಮತ್ತು ಭಾರತ ದೇಶಕ್ಕೆ ಭಾರತ ಮಾತೆ ಅಂತ ಹೇಳ್ತೀವಿ ನಾವು, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ. ಆ ತಾಯಿ ತಾಯಿ ಆಗುವ ಭಾಗ್ಯಕ್ಕೆ ದೂರವಾಗಿ ಯಾವುದೋ ಒಂದು ತಮ್ಮ ಸ್ವಾರ್ಥ ಆಸೆಕ್ಕಾಗಿ ದೇಶಕ್ಕೆ, ಧರ್ಮಕ್ಕೆ ಅವರು ತುಂಬ ನಷ್ಟ ಮಾಡಿದ್ದಾರೆ ಬ್ರಹ್ಮಕುಮಾರಿಯರು. ಅವ್ರು ನಷ್ಟ ಹೋಗಿದ್ದಲ್ಲ ಅಂತೇಳಿ ಉಳಿದವರನ್ನು ನಷ್ಟ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ ಈಗಲೂ ಸಹ. ಸೊ ವೀಕ್ಷಕರೇ, ಈ ಯಾವ ಕಲಿಯುಗ ಅಂತ್ಯ ಆಗೋದಿಲ್ಲ, ಸತ್ಯಯುಗ ಯಾವುದು ಬರೋದಿಲ್ಲ. ಇವರೆಲ್ಲ ಹೇಳೋದೆಲ್ಲ ಸುಳ್ಳು. ಈಗ ಜ ಬಹಳಷ್ಟು ಜನ ಬ್ರಹ್ಮಕುಮಾರಿ ಹೇಳ್ತಾರೆ ಎರಡು ಸಾವಿರ ಮೂವತ್ತಾರರಲ್ಲಿ ಕಲಿಯುಗ ಅಂತ್ಯ ಆಗಿ ಸತ್ಯಯುಗ ಬರುತ್ತಂತೆ. ಕ ಸತ್ಯಯುಗದಲ್ಲಿ ಬ್ರಹ್ಮಕುಮಾರರು ಯಾರ್ಯಾರು ಪವಿತ್ರವಾಗಿರ್ತಾರೋ ಅವರೆಲ್ಲರೂ ದೇವಿ ದೇವತೆಗಳಾಗಿ ಜನ್ಮ ಪಡ್ಕೊಂತಾರಂತೆ. ಈ ರೀತಿಯಾಗಿ ಅವರಿಗೆ ಒಂದು ಆಸೆ ತೋರಿಸ್ಕಸಿ ನಮ್ಮ ಹಿಂದೂ ಹೆಣ್ಮಕ್ಳನ್ನು ಮೋಸ ಮಾಡಿದ್ದಾರೆ, ಅವರೂ ಮೋಸ ಹೋಗಿದ್ದಾರೆ. ಯಾಕಂತಂದ್ರೆ ಈ ಸತ್ಯಯುಗ ಬರೋದು ಹೇಗೆ? ಸತ್ಯಯುಗದಲ್ಲಿ ಏನು ಬರಬೇಕು ಅದು ಬರ್ತದೆ. ಯಾರೇ ಈ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಹೇಳಿದ್ರೆ ಹೇಗೆ ಅಂತ್ಯ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ? ಎರಡ್ ಸಾವಿರದ ಮೂವತ್ತಾರರಲ್ಲಿ ಅಂತ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ವೀಕ್ಷಕರು ಗಮನಿಸಬೇಕು, ಎರಡ್ ಸಾವಿರ ಇಪ್ಪತ್ ಮೂವತ್ತಾರರಲ್ಲಿ ಕಲಿಯುಗ ಅಂತ್ಯ ಆಗ್ಲಿಕ್ಕಂದ್ರೆ ಈ ಬ್ರಹ್ಮಕುಮಾರಿಗೆ ನಾನು ಚಾಲೆಂಜ್ ಮಾಡ್ತೇನೆ. ಮತ್ತು ಈ ಬ್ರಹ್ಮಕುಮಾರಿಯರು ಎಲ್ಲರೂ, ಎಷ್ಟು ಜನ ಕುಮಾರಿಯರಿದ್ದಾರೆ ಎಲ್ಲರೂ ಮದುವೆ ಮಾಡಿಕೊಂಡು ನಮ್ಮ ಹಿಂದೂ ಸಂತಾನವನ್ನು, ನಮ್ಮ ಹಿಂದೂ ದೇಶವನ್ನು ರಕ್ಷಿಸಬೇಕಂತೇಳಿ ಈ ವಿಡಿಯೋದ ಮೂಲಕ ನಾನು ಕೇಳ್ಕೊಳ್ತೇನೆ. ಮತ್ತು ವೀಕ್ಷಕರೇ, ಬ್ರಹ್ಮಕುಮಾರಿಗೆ ಹೋಗಿ ಜ್ಞಾನ ಪಡೆಯುವ ಬ್ರಹ್ಮಜ್ಞಾನಿಗಳಿಗೆ ಹೇಳ್ತಾ ಇದ್ದೇನೆ, ನೀವು ಈ ಚಾಲೆಂಜ್ಗೆ ಸಿದ್ಧರಾಗಿ ಮತ್ತು ಬ್ರಹ್ಮಕುಮಾರಿಗಳು ಚಾಲೆಂಜ್ ಮಾಡಿ. ಯಾಕಂದ್ರೆ ಇವಾಗ ಅವ್ರು ಅವ್ರು ಏನ್ ಹೇಳ್ತಾರೆ, ನಮಗೆ ಶಿವ ಪರಮಾತ್ಮನೇ ಬಂದು ಜ್ಞಾನ ಕೊಡಕತ್ತ ಅಂತ ಹೇಳ್ತಾರಲ್ಲ, ಮತ್ತೆ ಶಿವ ಪರಮಾತ್ಮ ಹೇಳಿದ್ದು ಸುಳ್ಳಾಗ್ತದ? ಪರಮಾತ್ಮ ಪರಮಾತ್ಮ ಹೇಳಿದ್ದು ಸುಳ್ಳಾಗೋದಲ್ವಲ್ಲ ಒಂದು. ಎರಡನೇದು, ಕಲಿಯುಗ ಅಂತ್ಯ ಮಾಡೋರು ಯಾರು? ಪರಮಾತ್ಮ ಮಾಡ್ತಾನ? ಯಾರು ಮಾಡ್ತಾರ? ಇವ್ರು ಏನ್ ಹೇಳ್ತಾರೆ ಬ್ರಹ್ಮಕುಮಾರರು, ಶಂಕರ ಮಾಡ್ತಾನೆ ಅಂತ ಹೇಳ್ತಾರೆ. ಶಂಕರ ಎಲ್ಲಿ? ಶಂಕರ ಎಲ್ಲಿದ್ದಾನೆ? ಇವತ್ತ ದೇವಾತ್ಮ ಅಂತ ಹೇಳ್ತಾರೆ, ಶರೀರ ಇದೆ ಶಂಕರನಿಗೆ ಅಂತ ಹೇಳ್ತಾರೆ. ಮತ್ತೆ ಶಂಕರ ಶರೀರ ಇಟ್ಕೊಂಡು ಎಲ್ಲಿದ್ದಾನ? ಪಬ್ಲಿಕ್ ಜನರಿಗೆ ಕಾಣಬೇಕಲ್ಲ ಶಂಕರ, ಮತ್ತೆ ಎಲ್ಲಿ ಕುಂತಾನತ ತೋರಿಸ್ರೆ? ಯಾಕಂದ್ರೆ ಇವತ್ತು ನಮ್ಮ ವಿಜ್ಞಾನಿಗಳು ಚಂದ್ರನ ಮೇಲೆ ಹೋಗಿ ಕಾಲಿಟ್ಟು ಬಂದಾರ, ಸೂರ್ಯ ಗ್ರಹದಲ್ಲಿನೂ ಹೋಗಿ ಬಂದಾರ, ಹೌದಾ ಇಲ್ವಾ? ಮತ್ತೆ ಈ ಪರಮಾತ್ಮ ಇರೋದು ಪರಂಧಾಮ ಅಂತ ಹೇಳ್ತಾರೆ ಇವರು. ಪರಂಧಾಮ ಎಲ್ಲಿದೆ ಎಲ್ಲಿದೆ ಅಂತ ಹೇಳಿದ್ರೆ ಮತ್ತೆ ಇವ್ರು ನಮ್ಮ ಸೈಂಟಿಸ್ಟ್ಗಳು ಅಲ್ಲಿನೂ ಹೋಗಿ ನೋಡಿ ಬರ್ತಾರಲ್ಲ.
ಹೌದಲ್ಲ ವೀಕ್ಷಕರೇ? ಶಂಕರ ಶರೀರಧಾರಿಯಾಗಿ ಎಲ್ಲಿದ್ದಾನೆ ಅದನ್ನು ನೋಡಿ ಬರ್ತಾರಲ್ಲ, ವಿಷ್ಣು ಎಲ್ಲಿದ್ದಾನೆ ಶರೀರಧಾರಿಯಾಗಿ ಅದನ್ನು ನೋಡಿ ಬರ್ತಾರಲ್ಲ, ಬ್ರಹ್ಮ ಎಲ್ಲಿ ಅದನ್ನು ಅದನ್ನು ನೋಡಿ ಬರ್ತಾರಲ್ಲ. ಹೌದಲ್ಲ ವೀಕ್ಷಕರೇ? ಸೊ ಏನಿಲ್ಲ ವೀಕ್ಷಕರೇ, ಈ ಮತಗಳು ಸೃಷ್ಟಿ ಮಾಡಿಕೊಂಡು ಓಂ ಮಂಡಲಿ ಅಂತೇಳಿ ಬ್ರಹ್ಮಕುಮಾರಿ ಅಂತೇಳಿ ಮತಗಳನ್ನು ಸೃಷ್ಟಿ ಮಾಡಿಕೊಂಡು ಹಿಂದೂಗಳನ್ನೇ ನಾಶ ಮಾಡಲು ಹಿಂದೂ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ನಮ್ಮ ದೇಶದ ಹಿಂದೂ ಜನಸಂಖ್ಯೆ ಕಡಿತಗೊಳಿಸುವುದು ಇದರ ಉದ್ದೇಶವಾಗಿದೆ. ಮತ್ತು ಹಿಂದೂ ಹೆಣ್ಣು ಮಕ್ಕಳನ್ನು ಹಿಪ್ಟಾನಿಸಮ್ ಮಾಡಿ ಅವರ ಜೀವನವನ್ನು ಹಾಳು ಮಾಡುವುದೇ ಇದರ ಮೇನ್ ಉದ್ದೇಶವಾಗಿದೆ. ಎಷ್ಟೋ ಜನ ಬ್ರಹ್ಮಕುಮಾರಿಯರು ಮೋಸ ಹೋಗಿದ್ದಾರೆ. ಆ ಟ್ರಾನ್ಸ್ನಲ್ಲಿ ಮುಳುಗಿದ ಮೇಲೆ ಅದು ಯಾವ ರೀತಿಯಾಗಿರುತ್ತೆ ಅಂದರೆ, ಈ ಬ್ರಹ್ಮಕುಮಾರಿಯಲ್ಲಿ ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ಡಾಕ್ಟರ್ಗಳೇ ಮೋಸ ಹೋಗಿದ್ದಾರೆ. ಯಾಕಂತ ಹೇಳ್ರಿ, ಈ ಮತ ಅಂತ ಮನುಷ್ಯನಿಂದ ಹುಟ್ಟಿರ್ತಕ್ಕಂಥ ಮತ ಎಷ್ಟು ಡೇಂಜರ್ ಆಗಿರುತ್ತೆ ಅಂದ್ರೆ, ಇದಕ್ಕೆ ಉದಾಹರಣೆ ಹೇಳ್ತೀನಿ ನಿಮಗೆ. ಈ ಮುಸ್ಲಿಂ ಮತ ಇದೆಯಲ್ಲ, ಮುಸ್ಲಿಂ ಮತದಲ್ಲಿ ಕೂಡ ಟೆರರಿಸ್ಟ್ಗಳು ದೊಡ್ಡ ದೊಡ್ಡ ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗಿದ್ದಾರೆ. ಮೊನ್ನೆ ನೋಡ್ರಿ, ನಮ್ಮ ದಿಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕ ಆತ್ಮಾಹುತಿ ಮಾಡ್ಕೊಂಡಂಥವ್ರು ಯಾರು? ಡಾಕ್ಟರ್ಗಳು. ಡಾಕ್ಟರ್ ಓದಿದವರೇ ಈ ಮತ ಹುಚ್ಚರಾಗಿ ಈ ರೀತಿಯಾಗಿ ಮಾಡ್ಕೊಳ್ತಾರೆ. ಹೌದು ಅಲ್ಲ ವೀಕ್ಷಕರೇ? ವಿಚಾರ ಮಾಡಿ. ಯಾಕಂದ್ರೆ ಇವಾಗ ಅನಜ ಅನ ಅನಕ್ಷರಸ್ಥಿದ್ರೆ ಇದ್ರ ಇದ್ರ ಅಂದ್ರೆ ಅವರು ಉಗ್ರವಾದಿಗಳಾಗಿರೋದು ಒಂದು ಅರ್ಥ ಇರುತ್ತೆ. ಆದ್ರೆ ಡಾಕ್ಟರ್ ಎಲ್ಲ ಓದಿಕೇಸಿನ ಅವರು ಉಗ್ರವಾದಿಗಳಾಗಿ ಬಾಂಬ್ ಬ್ಲಾಸ್ಟ್ ಮಾಡ್ಕೊಳ್ತಾರೆ ಅಂದ್ರೆ, ಮತ್ತೆ ಈ ಮತದ ಹುಚ್ಚು ಯಾವ ರೀತಿಯಾಗಿ ಮತ ಈ ಮತ ದೊಡ್ಡವರು ಇರ್ತಾರಲ್ಲ, ಮುಲ್ಲಾಗಳು ಮೌಲಿಗಳಾಯ್ತು, ಇವಾಗ ಈ ದಾದಾ ಲೇಖರಾಜ್ ಅಂತವ್ರಾಯ್ತು, ಯಾವ ರೀತಿಯಾಗಿ ಮೈಂಡ್ ವಾಶ್ ಮಾಡಿರ್ತಾರೆ ಎಂಬುದು ನೀವೇ ಅರ್ಥ ಮಾಡ್ಕೊಳ್ಳಿ. ಹೌದಲ್ಲ ವೀಕ್ಷಕರೇ? ನಾನು ಹೇಳೋದು ಕರೆಕ್ಟ್ ಆದ ಇಲ್ಲ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಬ್ರಹ್ಮಕುಮಾರಿಗೆ ಇಲ್ಲಿ ಇಲ್ಲಿವರೆಗೂ ಬ್ರಹ್ಮಕುಮಾರಿಯರು ಎಷ್ಟು ಜನ ಇನ್ನ ತಮಗೆ ಅವಕಾಶ ಇದೆ. ಕೆಲವೊಬ್ಬರು ಮುದಿಯವರಾಗ್ಬಿಟ್ಟಿದ್ದಾರೆ, ಆದ್ರೆ ಇನ್ನು ಕೆಲವರು ಇನ್ನ ಯೌವನದಲ್ಲಿದ್ದಾರೆ. ಅವರು ಇದೆಲ್ಲ ಫೇಕ್ ಅಂತ ತಿಳ್ಕೊಂಡು ಅದರಿಂದ ಹೊರಗೆ ಬಂದು ನಮ್ಮ ದೇಶದ ಭಾರತ ಮಾತೆಯನ್ನು ಉಳಿಸಿ. ಯಾಕಂದ್ರೆ ಮಾತೆ ಅಂದ್ರೆ ನೀವು ಹೆಣ್ಣು ಮಕ್ಕಳು, ನೀವು ಮಾತೆ ತಾಯಿ ತಾಯಿಗೆ ಎಂಬ ಭಾಗ್ಯಕ್ಕೆ ದೂರವಾದರೆ ಹಿಂದೂ ದೇಶ ನಮ್ಮ ಭಾರತ ಮಾತೆ ನಾಶವಾಗ್ತಾಳೆ, ಹಿಂದೂಗಳು ನಾಶವಾಗ್ತಾರೆ. ನೀವು ನಿಮ್ಮ ಸ್ವಾರ್ಥಕ್ಕಾಗಿ ನೋಡಿಕೊಳ್ಳಬೇಡಿ ದಯವಿಟ್ಟು. ಯಾಕಂದ್ರೆ ಮೊದಲು ನಾವು ಹುಟ್ಟಿದ ದೇಶ ಮುಖ್ಯ, ಆಮೇಲೆ ನಮ್ಮ ಧರ್ಮ ಮುಖ್ಯ. ಆ ದೇಶ ದೇಶದಲ್ಲಿ ಇರತಕ್ಕಂಥ ನಮ್ಮ ಧರ್ಮವನ್ನು ಉಳಿಸಲು ನಾವು ಪ್ರತಿಯೊಂದಕ್ಕೂ ತ್ಯಾಗ ಮಾಡಬೇಕು, ಪ್ರತಿಯೊಂದನ್ನು ತ್ಯಾಗ ಮಾಡಬೇಕು. ಆ ದೇಶ ಧರ್ಮ ಆದ್ಮೇಲೆ ನಮ್ಮ ಸ್ವಾರ್ಥ, ಸ್ವರ್ಗ ನರಕ ಸಿಗುತ್ತದೆ. ಮತ್ತೆ ಏನು ಕ ಕ ಸತ್ಯಯುಗದಲ್ಲಿ ನಾವು ದೇವಿ ದೇವತೆಗಳಾಗ ಹುಡ್ತೀವಿ, ಅದೆಲ್ಲ ಆಮೇಲೆ. ಆದರೆ ಯಾರೋ ಹುಟ್ಟು ತೋರಿಸಿದ ಆಸೆಗೆ ನೀವು ಪವಿತ್ರವಾಗಿದ್ದರೆ ಪವಿತ್ರವಾಗಿದ್ದರೆ ಅಂದರೆ ನಿಮಗೆ ಇದು ಸಿಗುತ್ತೆ ಅದು ಸಿಗುತ್ತೆ ಅಂದರೆ ಮೋಸ ಹೋಗಬೇಡಿ. ಯಾಕಂತಂದರೆ ಪವಿತ್ರ ಅಂದರೆ ಏನು ಅಂದರೆ, ಈ ಬ್ರಹ್ಮಕುಮಾರಿ ದೃಷ್ಟಿಯಲ್ಲಿ ಮದುವೆ ಆಗುವುದು, ಸೆಕ್ಸ್ ಮಾಡುವುದು ಅಪವಿತ್ರ ಅಂತ ಹೇಳ್ತಾರೆ ಇವರು. ಮತ್ತೆ ಸೆಕ್ಸ್ ಮಾಡೋದು ಅಪವಿತ್ರ ಆದರೆ, ಮದುವೆ ಮಾಡಿಕೊಂಡು ಸಂಭೋಗ ಮಾಡಿ ಮಕ್ಕಳನ್ನು ಹುಟ್ಟಿಸೋದು ಅಪವಿತ್ರ ಆದರೆ, ಮತ್ತೆ ನೀವು ಎಲ್ಲಿಂದ ಹುಟ್ಟಿ ಬಂದಿರಿ?
ನೀವು ಆ ಸಂಭೋಗ ಮಾಡಿದ್ರಿಂದಲೇ ತಾನು ಹುಟ್ಟಿ ಬಂದಿದ್ದು. ಮತ್ತೆ ನೀವು ಆ ಅಪವಿತ್ರದಿಂದ ಹುಟ್ಟಿ ಬಂದವರು ಅಪವಿತ್ರರೇ ಆಗ್ತಾರೆ ಹೊರತು ಪವಿತ್ರ ಹೆಂಗೆ ಆಗ್ತೀರಿ? ನೀವು ಮದುವೆ ಮಾಡಿಕೊಳ್ಳಾರ್ದೆ ಪವಿತ್ರವಾಗಿದ್ದರೆ ಅದು ಪವಿತ್ರ ಅಲ್ಲಲ್ಲ. ನೀವು ಬಂದಿದ್ದೆಲ್ಲಿಂದ ಅದು ಮುಖ್ಯ ಆಗುತ್ತೆ. ನೀವು ಪವಿತ್ರದಿಂದ ಬಂದಿರಾ, ನೀವು ಅಪವಿತ್ರ ಅನ್ನೋದು ಅನ್ನೋ ಮದುವೆ ಎಂಬ ಬಂಧನದಿಂದ ಬಂದಿದ್ದೀರಾ? ಹೌದಲ್ಲ ವೀಕ್ಷಕರೇ? ಮತ್ತು ನೀವು ಅಲ್ಲಿ ಅಪವಿತ್ರ ಅಂತ ನೀವು ಯಾವ್ದನ್ನ ಅಂತೀರಿ, ಆ ಅಪವಿತ್ರದಿಂದ ನೀವು ಹುಟ್ಟಿ ಬಂದವರು ಅಪವಿತ್ರರೇ ಆಗ್ತಾರೆ ಹೊರತು ಪವಿತ್ರರಾಗೋದಿಲ್ಲಲ್ಲ. ನೀವು ಪವಿತ್ರವಾಗಿದ್ದರೆ ಪವಿತ್ರರಾಗೋದಿಲ್ಲ. ನೀವು ಆ ಸಂಬಂಧ, ಸೆಕ್ಸ್ ಸಂಬಂಧ ಇಲ್ಲದನೇ ಹುಟ್ಟಿ ಬಂದರೆ ಪವಿತ್ರರಾಗ್ತೀರಿ. ಹೌದಲ್ಲ ವೀಕ್ಷಕರೇ? ಸೊ ಬ್ರಹ್ಮಕುಮಾರಿಯರು ಕೂಡ ನಾನು ಹೇಳುವ ಮಾತುಗಳು ಆಲೋಚನೆ ಮಾಡಿ. ನಿಮ್ಮ ಸುಂದರವಾದ ಜೀವನ, ಭಾರತ ಮಾತೆ ತಾಯಿಯಾಗುವ ಭಾಗ್ಯಕ್ಕೆ ದೂರವಾಗಬೇಡಿ, ದೇಶಕ್ಕೆ ಧರ್ಮಕ್ಕೆ ನಷ್ಟ ಮಾಡಬೇಡಿ ಅಂತೇಳಿ ಈ ವಿಡಿಯೋದ ಮೂಲಕ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಮತ್ತು ನನ್ನ ವಿಡಿಯೋ ನೋಡಿದ ನಂತರ ನಿಮ್ಗೇನಾದರೂ ಹೇಳ್ಬೇಕನ್ನಿಸಿದ್ರೆ, ಮಾತಾಡ್ಬೇಕನ್ನಿಸಿದ್ರೆ ನನ್ನ ನಂಬರ್ ಇರುತ್ತೆ ಯೂಟ್ಯೂಬ್ ಚಾನಲಲ್ಲಿ, ತಾವುಗಳು ಫೋನ್ ಮಾಡಿ ನನ್ನ ಜೊತೆ ಚರ್ಚೆ ಮಾಡ್ಬೋದು. ಯಾರಾದರೂ ಆಯಿತು ಚರ್ಚೆ ಮಾಡ್ಬೋದು. ಬ್ರಹ್ಮಕುಮಾರರೇ ಆಯಿತು, ಬ್ರಹ್ಮಕುಮಾರಿ ಅಲ್ಲದೇ ಇರುವವರು ಆಯಿತು, ನನಗೆ ಫೋನ್ ಮಾಡಿ ಈ ಬ್ರಹ್ಮಕುಮಾರಿ ಬಗ್ಗೆ ಚರ್ಚೆ ಮಾಡ್ಬೋದು. ಇಲ್ಲ ಬ್ರಹ್ಮಕುಮಾರರು ಯಾರಾದರೆ ನನಗೆ ಫೋನ್ ಮಾಡಿ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನೀವು ಹೇಳುವ ಜ್ಞಾನ ಸತ್ಯ ಎಂದು ನಿರೂಪಿಸಿಕೊಳ್ಳುವ ಧೈರ್ಯ ನಿಮ್ಮಲ್ಲಿದ್ದರೆ ನನಗೆ ಫೋನ್ ಮಾಡಿ ಚಾಲೆಂಜ್ ಮಾಡ್ತೀನಿ ನಾನು ಬ್ರಹ್ಮಕುಮಾರರಿಗೆ. Any time twenty four into seven ನನ್ನ ನಂಬರ್ ಚಾಲು ಇರುತ್ತೆ. ನೀವು ಬ್ರಹ್ಮಕುಮಾರರು ಯಾರಾದರೂ ಫೋನ್ ಮಾಡಿ, ಯಾಕಂದರೆ ಬ್ರಹ್ಮಕುಮಾರರು ನಾವು ಕೇಳ್ತೀವಿ ಯಾವುದೇ ಪ್ರಶ್ನೆಗಳು, ಫೋನ್ ಮಾಡಿ ಕೇಳಿದಾಗ ಏನು ಹೇಳ್ತಾರೆ ಅವರು, ಇಲ್ಲ ನೀವು ಆಶ್ರಮಕ್ಕೆ ಬರ್ರಿ, ಸೆವೆನ್ ಡೇಸ್ ಕೋರ್ಸ್ಗೆ ಬನ್ನಿ ಅಂತ ಹೇಳ್ತಾರೆ. ಅರೆ ಯಾರು ಯಾವಾಗ ಹೆಂಗ ಜ್ಞಾನ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕಲ್ಲ. ಯಾರು ಫೋನ್ ಮಾಡಿ ಯಾರು ಯಾವ್ದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು ಉತ್ತರ ಕೊಡುವ ಶಕ್ತಿ ನಿಮ್ಮಲ್ಲಿ ಇರಬೇಕು. ಅಲ್ಲಿ ಆಶ್ರಮಕ್ಕೆ ಬನ್ನಿ ಅಂತಂದ್ರೆ ಅರ್ಥ ಏನದ್ರದ್ದು, ಹೌದಲ್ವಾ? ಇವಾಗ ನೀವು ಹಿಂದೂಗಳ ಜ್ಞಾನಾಂಚಲಿ ಇದ್ದಾಗ ಯಾರು ಈ ಫೋನ್ ಮಾಡಿ ಕೇಳಿದ್ರು ನೀವು ಜ್ಞಾನ ಹೇಳಬೇಕು, ಹೌದಲ್ಲ ವೀಕ್ಷಕರೇ? ನಾವು ಅದು ಕಾಲ್ ರೆಕಾರ್ಡ್ ಮಾಡ್ತೀವಿ, ಜನಗಳ ಮುಂದೆ ಇಡ್ತೀವಿ. ನೀವು ಜ್ಞಾನ ಯಾವ್ದಂಬುದು ಜ್ಞಾನ ಅಜ್ಞಾನ ಎಂಬುದು ಪ್ರಜೆಗಳಿಗೆ ಅರ್ಥ ಆಗುತ್ತೆ, ಹೌದಲ್ಲ ವೀಕ್ಷಕರೇ? ಇದು ನಮ್ಮ ಮನ ಮನವರಿ ಮನವರಿಕೆ ಮತ್ತು ಬ್ರಹ್ಮಕುಮಾರರಲ್ಲಿ ನಾನು ವಿಜ್ಞಪ್ತಿ ಮಾಡಿಕೊಳ್ತೇನೆ. ನೀವು ದಯವಿಟ್ಟು ನನಗೆ ಫೋನ್ ಮಾಡ್ಬೋದು, ಇಲ್ಲ ನಿನ್ನ ನಿಮ್ಮ ನಂಬರ್ ಕೊಡ್ಬೋದು. ನಾನು ಫೋನ್ ಮಾಡ್ತೀನಿ, ಕಾಲ್ ರೆಕಾರ್ಡ್ ಆಗುತ್ತೆ. ಪ್ರಜೆಗಳಿಗೆ ಸತ್ಯವನ್ನು ಕೊಡೋಣ, ಸತ್ಯದ ಜ್ಞಾನವನ್ನು ಕೊಡೋಣ, ಸುಳ್ಳು ಜ್ಞಾನ ಅಲ್ಲ. ಇವರು ಹಾಳಾಗಿದ್ದಲ್ಲಂದೇ ಇವರು ಸತ್ಯಕ್ಕೆ ಮತ್ತೆ ತಾಯಿ ಗ ಭಾಗ್ಯಕ್ಕೆ, ದೇಶಕ್ಕೆ, ಧರ್ಮಕ್ಕೆ ನಷ್ಟ ಮಾಡುವುದಲ್ಲದೆ ಮತ್ತೆ ಎಲ್ಲ ಹಿಂದೂಗಳನ್ನು ಅವರೇ ಹಾಗೆ ಮಾಡಲು ಪ್ರಯತ್ನಿಸಿದ್ದಾರೆ. ಇದು ಹೇಗಂದ್ರೆ ಹೇಳಿದ್ರೆ, ಇದು ಒಂದು ಉದಾಹರಣೆ ಹೇಳ್ತೀನಿ, ಮತ್ತೆ ತಪ್ಪು ತಿಳ್ಕೊಬೇಡಿ. ವೈರಸ್ ಇದ್ದ ಹಾಗೆ, ವೈರಸ್ ಅಂದ್ರೆ ಇವಾಗ ಕೊರೋನಾ ವೈರಸ್ ಇತ್ತಲ್ಲ, ಎಲ್ಲಿ ಹುಟ್ಟಿತು ಚ ಕೊರೋನಾ ವೈರಸ್ಸು? ಚೈನಾದಲ್ಲಿ ಹುಟ್ಟಿ ಇಡೀ ಪ್ರಪಂಚ ಎಲ್ಲ ಹಬ್ಬಿತಲ್ಲ. ಹಾಗೆ ಈ ಬ್ರಹ್ಮಕುಮಾರಿ ಕೂಡ ಒಂದು ವೈರಸ್ ಇದ್ದ ಹಾಗೆ ಎಲ್ಲರಿಗೆ ಹಬ್ಬ ಕೆಲಸ ಮಾಡುತ್ತೆ. ಆದರೆ ನಾವು ಕೇಳಿದ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ.
ಇದು ಅವರ ನಿಜವಾದ ಸ್ವರೂಪ. ತೋ ವೀಕ್ಷಕರೇ, ವೀಕ್ಷಕರು ನೋಡಿದವರು ಸಹ ನಮಗೆ ಫೋನ್ ಮಾಡಿ ಬ್ರಹ್ಮಕುಮಾರ್ ಬಗ್ಗೆ ಚರ್ಚೆ ಮಾಡ್ಬೋದು. ನಾವು ನಿಮಗೆ ಎಲ್ಲ ಜ್ಞಾನವನ್ನು ಹೇಳ್ತೇವೆ ಹಾಗೂ ನಾವು ಕೆಲವು ಪ್ರಶ್ನೆಗಳನ್ನು ಕೇಳ್ತೇವೆ. ಸೊ ವೀಕ್ಷಕರೇ, ಮತ್ತೆ ಈ ವಿಡಿಯೋ ಬಗ್ಗೆ ನೀವೇನಂತೀರಿ, ನಿಮ್ಮ ಅಭಿಪ್ರಾಯ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಾನು ಹಿಂದೂ ಶಿವಸೇನಾ, ನಾನು ನಿಮ್ಮ ವೆಂಕಟ್. ವೀಕ್ಷಕರೇ ಹೇಳಿ ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಸನಾತನ ಧರ್ಮ, ಜೈ ಋಷಿ ಮುನಿಗಳ ಜ್ಞಾನಕ್ಕೆ ಜೈ.